ಎಲ್ರಿಗೂ ನಮಸ್ಕಾರ ಸರ್. ನಮ್ಮ ಸಾಯಿಸಿದ್ರು, ನಮ್ಮ ಯಜಮಾನ್ರು ಹಂಗೆ ಊರಾಗ ಸಾಯಿಸಿದ್ರು. ಇವಾಗ ನನ್ನ ಮಗನ್ನು ಕೊಲೆ ಮಾಡಿದ್ದಾರೆ. ನ್ಯಾಯ ಕೊಡಿಸ್ಬೇಕು. ನನ್ನ ಮಗು ಯಾರೋ ಅಪ್ಪ ಆ ಹುಡುಗಿ ಸುನೀತಾ ಅನ್ನೋ ಹುಡುಗಿ ತವ ಸಂಬಂಧ ಅದೇ ಅಂತ ಅಂದ್ಬಿಟ್ಟು ನನ್ನ ಮಗನ ಕೊಲೆ ಮಾಡಿದ್ದಾರೆ.
ಯಾವಾಗಮ್ಮ ಕೊಲೆ ಆಗಿರೋದು? ನಿಮ್ಮ ಮಗ ಯಾವಾಗ ಕಾಣೆ ಆಗ್ದ?
ಸ ಶನಿವಾರ ದಿವಸ ಎರಡು ಗ ಒಂದು ಗಂಟೆ ಗಂಟ ಮನೇಲಿ ಇದ್ನು. ಆಮೇಲೆ ಅವ್ನು ಕಾಣಿಸಿಲ್ಲ. ಫೋನ್ಗಳೇ ಮಾಡಿದ್ರು, ಯಾರೇನು ಮಾಡಿದ್ರು ನಮ್ಗೆ ಗೊತ್ತಿಲ್ಲ. ನಾನು ಫೋನ್ ಮಾಡಿದ್ರೆ ಅವ್ನು ತೆಗಿಲ್ಲ. ನಾವು ಹುಡ್ಕಾನಕ ಭಾನುವಾರ ದಿವಸ ಹುಡ್ಕೊಂಡು ಒಳಗೆ ಹೋದ್ರಿ. ಬರ್ತಾನ ಸಾಯಂಕಾಲ ಅನ್ಕೊಂಡಿದ್ರಿ, ಬರಲ್ಲ. ಅವತ್ತಿದ್ದೋದ್ನಿ. ಭಾನುವಾರ ಬೆಳಿಗ್ಗೆ ಹುಡ್ಕಾಡಿದ್ ನಾನು, ನನ್ನ ಮಗಳು, ನಮ್ಮ ಮೈದ್ನೊಬ್ನು, ನಮ್ಮ ಮೊಮ್ಮಗನೊಬ್ನು ಹೋಗಿ ಎಲ್ಲ ಹುಡ್ಕಾಡಂದು ಕಾಡೆಲ್ಲ ನಮ್ಮ ಜಮೀನಿಗೆಲ್ಲ ಎಲ್ಲ ಹತ್ರ ಹುಡ್ಕಾಡಂದು ಬಂದ್ವಿ, ಎಲ್ಲಿ ಕಾಣಿಲ್ಲ. ಆಮೇಲೆ ನಾವು ನಾಲ್ಕು ಗಂಟೆ ಗಂಟ ನಾಲ್ಕೂವರೆ ಗಂಟೆ ಅಲ್ಲೇ ಇದ್ವಿ. ಆಮೇಲೆ ನಾವು ಮನೆಗೆ ಬಂದ್ವಿ. ನಾವು ಮನೆಗೆ ಬಂದ ಮ್ಯಾಕ ಅನೇಕ ಮಂಗಳವಾರ ನಾವು ಹೋಗಲು, ಇದು ಭಾನುವಾರ ಆಯಿತು. ಸೋಮವಾರ ನಾವು ಮನೆಯಲ್ಲಿ ಇದ್ದೋದ್ವಿ. ನಮ್ಮ ತಂದೆ ನಮ್ಮ ಮಾವನು ಬಂದರು. ಅನೇಕ ಅವ್ರು ಏನೋ ಬಂದರು, ಇನ್ನು ಎಲ್ಲಿ ಎಲ್ಲೋ ಹೋಗಿದ್ದಾನೆ, ಫ್ರೆಂಡ್ಸ್ ಇರ್ತಾನ, ಬರ್ತಾನ ಅಂತಿ ಇಂತಿ ಅಂತಂದ್ರು. ಹೋಗ್ಲಿ ಹೇಳು, ಎಲ್ಲೋ ಅವನೇನೋ ಅದಕ್ಕೆ ಫೋನ್ ಮಾಡಿದ್ರೆ ಏನೋ ತಂದ್ರು ಏನೋ ಅಂತೇಳಿ ದಿಗ್ಲಿಕ್ಕೆ ಸಿಗ್ತಾ ಇರೋನ ಇದ್ದಾಗೆ ಇವ್ನೇ ಅಂದ್ಕೊಂಡು ಇದ್ದೋದ್ವಿ ನಾವು. ಆಮ್ಯಾಕ ನಿನ್ನೆ ಮಂಗಳವಾರ ಇಂತಿ ಕಾಣ್ತ ಊರಿಗೆ ಹೋಗಿದ್ರಂತೆ ನಮ್ಮ ಭಾವನಿಂಡ್ರು ಅವ್ರು ಯಾರ್ಯಾರು. ಅವ್ರಕ ಇಲ್ಲಿಂಥ ಜಾಗದಾಗ ಅವನಿ ಅಂತೇಳಿ ಅವ್ರು ನೋಡಿ ದಿಗಿಲು ಬಿದ್ದೋಗಿ ಓಡಿ ಬಂದು ಹಿಂದ್ಗಡೆ ಬಿದ್ದೋಗಿವ್ರಿ ಬಂಡೆ ಮೇಲೆ. ಅವ್ರಕ ದಿಕ್ಕು ತಿಳಿದ್ರ ಬಂದು ನಮ್ಮ ಪಕ್ಕದಲ್ಲೇ ನಮ್ಮ ಮಾವನವ್ರದ್ದು ಒಂದು ಮನೆ ಇದೆ, ಅವ್ರ ಮನೆ ಹತ್ರ ನೀರು ಕುಡ್ದ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಆಮೇಲೆ ಹುಲ್ಲು ಮನೆಗೆ ಬಂದವ್ರೆ. ಆಮೇಲೆ ಫೋನ್ ಮಾಡೇವ್ರಿ ನಮ್ಮ ಮೈದ್ನಕ ಒಬ್ಬ ಐಪ್ನಕ ಆತ್ನು ನಮ್ಮ ಅಳಿಯನ್ಗೆ ಫೋನ್ ಮಾಡೇವ್ನಿ. ನಮ್ಮ ಅಳಿಯನ್ ನನ್ನ ಮಗಳಿಗೆ ಫೋನ್ ಮಾಡಿದ್ಲು, ನನ್ನ ಮಗಳು ನಾನು ಕೇಳಿದ್ಲು. ಆಮೇಲೆ ನಾವು ಹೋದ್ವಿ. ನಾವು ಹೋದ್ಮ್ಯಾಕ ಅರ್ಧ ಗಂಟೆ ನನ್ನ ಅಳಿನ ಬಂದ ಅಲ್ಲಿಗೆ. ಇಷ್ಟು ಮಾತ್ರ ಸರ್ ನಮ್ಗೆ ತಿಳಿದಿರೋದು.
ಈ ಹಿಂದೆ ನಿಮ್ಗೂ ಅವ್ರಿಗೆ ಏನಾದ್ರು ಗಲಾಟೆಗಳಾಗಿತ್ತೇನಮ್ಮ?
ಗಲಾಟೆಗಳು ಏನೂ ಇಲ್ಲ ಸರ್. ಅದೇ ಆ ಹುಡುಗಿ ತಾವೇನೋ ಇದಾದೆ ಅಂತೇಳಿ ಆ ಸ್ಕೂಲ್ ಮ್ಯಾಗ ಏನೋ ಮಾಡಿರ್ತಾನೆ.
ಎಲ್ಲ ಗಲಾಟೆಗಳು ನಡೆದಿದೆ. ಈ ವಿಚಾರ ಆಮೇಲೆ ಸತ್ ಮೇಲೆ ಗೊತ್ತಾಯ್ತು, ಮೊದಲೇನಾದ್ರು ಗೊತ್ತಾಗಿತ್ತು?
ಇಲ್ಲ ಇಲ್ಲ ಸರ್, ಸತ್ ಮೇಲೆ ಗೊತ್ತಾಗಿತ್ತು.
ಸತ್ ಮೇಲೆ ಗೊತ್ತಾಗಿರೋದು.
ಹ್ಞೂ, ನನ್ಗೆ ಅದ್ರ ಮುಂದೆ ಗೊತ್ತಿಲ್ಲ ಸರ್.
ಇವಾಗ ನಿಮ್ಗೆ ಯಾರ ಮೇಲೆ ಅನುಮಾನ ಇದೆ ಅಮ್ಮ?
ಆ ಹುಡುಗಿ ಸತ್ತೋದ್ಲಲ್ಲ, ಇನ್ನು ಆ ಹುಡುಗಿ ನಿಂಕಾನೆ ಇವ್ನು ನಿಂಕಾನೆ ಆ ಹುಡುಗಿ ಸತ್ತಿದ್ದು, ಅವರು ಆ ಹುಡುಗಿ ತಾವ್ ವ್ಯಾಪಾರ ಇಂತ ಇತ್ತು ಅಂತ ಗೊತ್ತಾದೆ ಅಲ್ಲ. ಇನ್ನು ಆ ಹುಡುಗಿ ನಿಂಕಾನೆ ಇವ್ನು ಸತ್ತಿರ್ಬೇಕು. ಹಾ, ಅವ್ರ ಯಜಮಾನ್ನೇ ಸಾಯಿಸಿರ್ಬೇಕಿಲ್ಲ, ಯಾರ ಮನೆ ಕಳಿಸಿ ಸಾಯಿಸಿರ್ಬೇಕು, ಇಲ್ಲ ಅವನೇ ಸತ್ತಿರ್ಬೇಕು.
ಅವನ ಹೆಸರೇನು?
ಅವನ ಹೆಸರು ಲೋಕೇಶ್.
ಸರ್, ಏನಮ್ಮ, ಏನಂತ ಕಂಪ್ಲೇಂಟ್ ಆಗಿದೆ? ಏನಮ್ಮ ಕಂಪ್ಲೇಂಟ್ ಕೊಟ್ಟಿದ್ರಾ?
ಸರ್? ಆ ಹುಡುಗಿ ನಿಂಗ್ ಆ ಹುಡುಗಿ ಸತ್ತಬೇಕು, ಅವ್ರ ಮ್ಯಾಗ ನಮ್ಗೆ ಅನುಮಾನ ಸರ್. ಅವ್ರಿಂದಾನೇ ನನ್ನ ಮಗ ಸತ್ತದು.
ಓ, ಆ ವ್ಯಕ್ತಿಯಿಂದಲೇ ನಿಮ್ಗೆ ಅನುಮಾನ ಇದೆ, ಅವ್ರ ಕುಟುಂಬಸ್ಥರಿಂದ.
ಹಾಂ ಹಾಂ ಹೌದಾ ಸರ್? ಹಾಂ, ನಿಜ ಸರ್.
ಹಾ.
ಹುಡುಗಿಯಿಂದಾನೇ ನನ್ನ ಮಗನ ಸತ್ತಿರೋದು.
ಹಾ, ಎಷ್ಟು ಜನಮ್ಮ ನಿಮ್ಮ ಮಕ್ಕಳು?
ನನ್ಗೆ ಐದು ಜನ ಸರ್.
ಹಾ, ಎಷ್ಟು ಜನ ಗಂಡು ಮಕ್ಕಳು, ಎಷ್ಟು ಜನ ಹೆಣ್ಮಕ್ಳು?
ಅವನು ಒಬ್ಬನೇ ಗಂಡು ಮಗು, ನಾಲ್ಕು ಕಾಳು ಹೆಣ್ಣು ಮಕ್ಕಳು ಸರ್.
ಹಾ. ಹಾ, ನಿಮ್ಮ ಯಜಮಾನ್ರು ಅವಾಗ್ಲೇ ಏನೋ ಸಾವು ಅಂತ ಹೇಳ್ತಾರೆ, ಏನಾಗಿತ್ತಮ್ಮ?
ನಮ್ಮ ಯಜಮಾನ್ರು ಹಿಂಗೆ ಉರ್ಯಾಕೊಂಡು ಸತ್ತಿದ್ದು ಸರ್. ಅವಾಗ ನಮ್ಗೆ ಗೊತ್ತಿಲ್ಲ.
ಯಾವಾಗಮ್ಮ? ಹಾ.
ಊರೆಲ್ಲ ಏನು ಹೇಳಿದ್ರು ಅಂದ್ರೆ, ಅಮ್ಮ ಇವಾಗ ನೀನು ಸಣ್ಣ ಮಕ್ಕಳು, ನಿನ್ಗೆ ಹೆಂಗ್ಸು, ನಿನ್ಗೆ ಯಾರು ಹಿಂದೆ ಮುಂದೆ ಇಲ್ಲ, ಪೊಲೀಸ್ ಸ್ಟೇಷನ್ ಕೋರ್ಟ್ಗಳಂದ್ರೆ ಅದೆಲ್ಲ ಸಾಮಾನ್ಯವಲ್ಲ. ಒಂದು ಇಲ್ಲಿ ಹೊಲ ಹತ್ರ ಉಳ್ಬಿಟ್ಟು ಒಂದು ಮಾವಿನ ಗಿಡಕ್ಕೆ ಬಿಡೋಣ ಅಂತಂದು ಒಬ್ಬ ಕೆಲವ್ರು ಹೇಳಿದ್ರು. ಬೇಡ, ನಾವು ಎತ್ಕೊಂಡೋಗಿ ಮನೆ ಹತ್ರ ದಾನ ಮಾಡ್ತೀವಿ ಅಂತೇಳಿ ಎತ್ಕೊಂಡೋಗಿ ಮನೆ ಹತ್ರ ದಾನ ಮಾಡಿದ್ವಿ. ನಮ್ಮ ಭಾವನ್ ಸತ್ತಾಗೂ ಹಂಗೆ ಹೇಳಿದ್ರು. ಆವಾಗೂ ನಾವು ಇಲ್ಲ, ಎತ್ಕೊಬಂದು ನಾವು ಮನೆ ಹತ್ರ ದಾನ ಮಾಡಿದ್ವಿ. ಈ ತರ ಹೇಳಿದ್ದಾರೆ. ಅದು ಬಿಗ್ಲಿಕ್ಕೆ ಶುರು ಬೈಕ್ ಓಡಿಸಿದ್ರು. ನಾವು ಇನ್ನು ಇರೋ ಹೆಂಗಸರು, ಸಣ್ಣ ಮಕ್ಕಳು, ನಾವು ಇನ್ನು ಊರಾಗ ಕೂಲಿನಲ್ಲಿ ಮಾಡಿ ತಿನ್ಬೇಕು. ಅವ್ರ ಮನೆಗೆ ತಕ ಹೋಗಿದ್ರೆ ನಮ್ಗೆ ಋಣ ಆಗಲ್ಲ. ಅದಕ್ಕೋಸ್ಕರ ನಾವು ಭಯ ಪಟ್ಟು ಇದ್ದಿದ್ವಿ ಸರ್.
ಒಟ್ಟಾರೆಯಾಗಿ ನಿಮ್ಮ ಮನೆಯಲ್ಲಿ ಗಂಡಸರು ಇಲ್ದಿರೋ ಜೀವ ಆಗಿದೆ ನಿಮ್ಗೆ.
ಇಲ್ಲ ಸರ್, ನಮ್ಗೆ ಗಂಡಸರೇ ಇಲ್ಲ ಸರ್. ಇವಾಗ ನಾನಿರೋದು ಒಬ್ಬಳು, ನಾಲ್ಕು ಹೆಣ್ಮಕ್ಳಾಗ ಮೂವರು ಮದುವೆ ಆಗಿದೆ, ಇನ್ನೂ ಒಬ್ಬ ಹುಡುಗಿ ಅವಳು ಮದುವೆ ಆಗೋಳು. ಸರಿ ಸರ್, ನಮ್ಗೂ ಗಂಡು ಇದೊಂದು ಯಾರು ಇಲ್ಲ ನಮ್ಗೆ ಅಧಿಕಾರ. ನಮಗೂ ನ್ಯಾಯ ದೊರಕಿಸ್ಬೇಕು. ನನ್ನ ಮಕ್ಳಕ್ಕ ನಮ್ಗೆ ಗೌರ್ಮೆಂಟಿಂದ ನಮ್ಗೇನು ಅನುಕೂಲ ಮಾಡಬೇಕು. ನನ್ನ ಮಗನಿಗೆ ನ್ಯಾಯ ದೊರಕಬೇಕು ಸರ್.
ಯಲ್ಲಿ ಸತ್ತಿರ್ತಕ್ಕಂಥ ದೇವರಾಜ್ ಅವರ ಸಾವಿನ ಬಗ್ಗೆ ಕುಪ್ಪಾಂಡಹಳ್ಳಿಯಲ್ಲಿ ಇದೇ ಇಪ್ಪತ್ತೆಂಟನೇ ತಾರೀಕು ಶನಿವಾರ ನಮ್ಮೂರಲ್ಲಿ ಒಂದು ಸಾವಾಗಿತ್ತು, ಸುನೀತಾ ಅಂತ. ಆ ಹುಡುಗಿದ್ ಬಂದು ಆ ಹುಡುಗಿಗೂ ಇವನಿಗೂ ಏನೋ ಅನೈತಿಕ ಸಂಬಂಧ ಇತ್ತು ಅಂತ ನಮಗೆ ಬೆಳಕಿಗೆ ಬಂದಿದ್ದು. ಅವನು ಅದೇ ದಿನ ಹನ್ನೊಂದು ಗಂಟೆಗೆ ಊರಿಂದ ನಾಪತ್ತೆಯಾಗಿದ್ದು. ಆ ನಾವು ಎಷ್ಟೇ ಹುಡುಕಾಡಿದ್ರು ಅವನು ಸಿಕ್ಕಿರುವುದಿಲ್ಲ. ಮತ್ತೆ ನಾವು ಹುಡುಕಾಡಿದ ಜಾಗದಲ್ಲಿ ಅದನ್ನು ಯಾವುದೇ ಕಾರಣಕ್ಕೂ ಅಲ್ಲಿ ಬಾಡಿ ಇರಲಿಲ್ಲ. ನಿನ್ನೆ ಮೂವತ್ತ ಒಂದನೇ ತಾರೀಕು ಎರಡು ಗಂಟೆ ಸಮಯದಲ್ಲಿ ನಮ್ಮವರಲ್ಲಿ ಹುಲ್ಲುಗೋಗಿ ನೋಡಿ ಈ ತರ ಆತ್ಮಹತ್ಯೆ ಆಗಿದೆ ಅಂತ ನಮ್ಗೆ ತಿಳಿಸಿದ್ದು. ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡಿರ್ತೇವೆ. ಮತ್ತೆ ಆ ಹುಡುಗಿಗೂ ಸುನೀತಾ ಮತ್ತು ದೇವರಾಜ್ ಅನೈತಿಕ ಸಂಬಂಧ ಇತ್ತು ಅಂತ ನಮ್ಗೆ ಗೊತ್ತಿದ್ದು, ಇವಾಗ ಅವನು ಬಂದು ಸೂಸೈಡ್ ಮಾಡ್ಕೊಂಡಂಗೆ ನಮ್ಗೆ ಕಾಣಿಸ್ತಾ ಇಲ್ಲ. ಅದು ಪ್ರೀ ಪ್ಲಾನ್ ಮಾಡ್ರ ಅಂತ ಗೊತ್ತಾಗಿದ್ದು ನಾವು ಪೊಲೀಸ್ಗೆ ಇನ್ಫಾರ್ಮ್ ಮಾಡಿರ್ತೇವೆ. ಅವರು ಸೂಕ್ತ ತನಿಖೆ ಮಾಡಿ ನಮಗೆ ನ್ಯಾಯ ಒದಗಿಸಬೇಕಾಗಿ ಈ ಒಂದು ಚಾನಲ್ ಇಂದ ಪೊಲೀಸ್ ಅವ್ರ ಕಡೆಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.